ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ MNS news. ನಾನು ಕವಿತಾ ಕೋಣಿ. ಚಿಕ್ಕಬಳ್ಳಾಪುರದಲ್ಲಿ ಲೋಕಸಭಾ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದ್ದು, ಇದರಂತೆ ಇಂದು ಸಿಬ್ಬಂದಿಗೆ ಮತಯಂತ್ರಗಳ ವಿತರಣೆ ಕಾರ್ಯ ನಡೆಯಲಿದೆ. ರಾಜ್ಯದ 28 ಕ್ಷೇತ್ರಗಳ ಪೈಕಿ 14 ಕ್ಷೇತ್ರಗಳಿಗೆ ನಾಳೆ ಮತದಾನ ನಡೆಯಲಿದ್ದು, ಮತದಾನದ ಮತಯಂತ್ರಗಳು ಇಂದು ಚುನಾವಣಾ ಸಿಬ್ಬಂದಿ ಕೈ ಸೇರಲಿದೆ. ಇದರಂತೆ ಬಾಗೇಪಲ್ಲಿ ತಾಲೂಕಿನಲ್ಲಿ ಮತಯಂತ್ರಗಳನ್ನು ಪಡೆಯಲು ಸಿಬ್ಬಂದಿ ತಾಲೂಕಿನ ನ್ಯಾಷನಲ್ ಕಾಲೇಜ್ ಬಳಿ ಬಂದಿದ್ದಾರೆ. ಬಾಗೇಪಲ್ಲಿಯ ಮೂರು ತಾಲೂಕಿನಲ್ಲಿ 267 ಬೂತ್ಗಳಿದ್ದು, ಸುಮಾರು 1300ಕ್ಕೂ ಹೆಚ್ಚು ಸಿಬ್ಬಂದಿಯನ್ನು ನೇಮಕ ಮಾಡಲಾಗಿದೆ. ಸಿಬ್ಬಂದಿಗೆ 40ಕ್ಕೂ ಹೆಚ್ಚು ಬಸ್ ವ್ಯವಸ್ಥೆ, ಮೂಲಭೂತ ಸೌಲಭ್ಯ ಜೊತೆಗೆ ಊಟದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದರಂತೆ ಕಳೆದ ವಿಧಾನಸಭಾ ಚುನಾವಣೆ ಗಣತಿ ಪ್ರಕಾರ ತಾಲೂಕಿನಲ್ಲಿ ಸೂಕ್ಷ್ಮ 42 ಹಾಗೂ ಅತಿ ಸೂಕ್ಷ್ಮ 6 ಮತಗಟ್ಟೆಗಳಿದ್ದು, ಈ ಮತಗಟ್ಟೆಗಳಲ್ಲಿ ಪೊಲೀಸರಿಂದ ನಿಗಾವಹಿಸಲಾಗಿದೆ. ಮತ ಹೊಂದಿರುವಂಥ ಸಾರ್ವಜನಿಕ ಮತ ಬಾಂಧವರು ಈ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾರೂ ಹೆದರದೆ, ಆಮಿಷಗಳಿಗೆ ಬಗ್ಗದೆ ತಮ್ಮ ಅತ್ಯಮೂಲ್ಯವಾದ ಮತ ಯಾರೂ ವಂಚಿತರಾಗದೆ ಮತ ಚಲಾಯಿಸಿ ಎಂದು ಚುನಾವಣೆ ಅಧಿಕಾರಿಗಳು ತಿಳಿಸಿದ್ದಾರೆ. ವರದಿ ಶಾಂತಿ, MNS news Kannada, Bagepalli.
ಮತಕ್ಷೇತ್ರದ ಒಂದು ಭಾಗವಾದಂತಹ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾಳೆ 26ನೇ ತಾರೀಕು ಮತದಾನ ನಡೆಯುತ್ತಿದ್ದು, ನಮ್ಮ ಬಾಗೇಪಲ್ಲಿ ಮತಕ್ಷೇತ್ರದ ಮೂರು ತಾಲೂಕಾದ ಗುಡಿಬಂಡೆ, ಚೇಳೂರು, ಬಾಗೇಪಲ್ಲಿ ಒಟ್ಟು 267 ಮತಗಟ್ಟೆಗಳಿದ್ದು, ಆ ಮತಗಟ್ಟೆಗಳಿಗೆ ಮೂಲಭೂತ ಸೌಕರ್ಯವನ್ನು ಈಗಾಗಲೇ ಒದಗಿಸಿದ್ದು, 267 ಮತಗಟ್ಟೆಗೆ ಸುಮಾರು 1000ಕ್ಕೂ 1300ಕ್ಕೂ ಅಧಿಕ ಸಿಬ್ಬಂದಿಗಳು ನಿಯೋಜನೆ ಆಗಿದ್ದು, ನ್ಯಾಷನಲ್ ಕಾಲೇಜಲ್ಲಿ ಮಸ್ಟರಿಂಗನ್ನು ಏರ್ಪಡಿಸಿದ್ದೇವೆ. ಸೊ ಆ ಬಂದಂಥ ಈ 1300 ಸಿಬ್ಬಂದಿಗಳಿಗೆ ಬೆಳಗಿನ ಉಪಹಾರ ಮತ್ತು ಭೋಜನ ವ್ಯವಸ್ಥೆ ನಂತರ ಮಧ್ಯಾಹ್ನ 2 ಗಂಟೆಯಿಂದ 3 ಗಂಟೆ ಸಂದರ್ಭದಲ್ಲಿ ತಮ್ಮ ತಮ್ಮ ಮತದಾನಕ್ಕೆ ಹೊರಡಲಿದ್ದು, 41 ಅವರಿಗೆ ರೂಟ್ಗಳನ್ನು ಮಾಡಿದ್ದೇವೆ. 41 KSRTC bus, 6 ಜೀಪುಗಳ ವ್ಯವಸ್ಥೆ ಮಾಡಿದ್ದೇವೆ. ಅದರ ಮುಖಾಂತರ ಹೊರಡಿ ಸಂಜೆ ತಮ್ಮ ಮತಗಟ್ಟೆಯನ್ನು 5-6 ಗಂಟೆಗೆ ಸೇರಿಕೊಳ್ಳಲಿದ್ದಾರೆ. ಅಲ್ಲಿ ಕೂಡ ಅವರಿಗೆ ಈ ಬಾರಿ ವಿಶೇಷವಾದಂತಹ ಒಂದು ಮೂಲಭೂತ ಸೌಕರ್ಯ ಅಂತ ಶೌಚಾಲಯವಾಗಲಿ, ಅವರಿಗೆ ಉತ್ತಮ ರೀತಿಯ ರಾತ್ರಿಗೆ ಆಹಾರವಾಗಲಿ, ಬೆಳಗಿನ ಲಘು ಉಪಹಾರವಾಗಲಿ, ಮಧ್ಯಾಹ್ನ ಭೋಜನ ವ್ಯವಸ್ಥೆಯನ್ನು ಅತ್ಯಂತ ವಿಚಿತ್ರವಾಗಿ ಅಲ್ಲೇ ಖುದ್ದಾಗಿ ತಯಾರಿಸ್ತಿದ್ದೇವೆ. ಹಾಗೆ ಅದಲ್ಲದೆ ಕೂಡ ಮತ್ತು ಸಂಜೆ 6-7 ಗಂಟೆಗೆ ಮತದಾನ ಮುಗಿದ ನಂತರ ಪುನಃ ಬಂದಾಗ ಇಲ್ಲಿ ಭೋಜನ ವ್ಯವಸ್ಥೆ ಇರುತ್ತೆ. ನಾಳೆ ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಮತದಾನ ನಡೆಯಲಿದ್ದು, ಎಲ್ಲರೂ ವಿಧಾನಸಭಾ ಕ್ಷೇತ್ರದ ಎಲ್ಲ ಪ್ರಜೆಗಳು ಮತದಾನದಲ್ಲಿ ಕಡ್ಡಾಯವಾಗಿ ಭಾಗವಹಿಸಿ ಮತದಾನ ಮಾಡಲೆಂದು ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ.